Audio Jungle.
ಕೊಂಡಾಡ ಬಸವ ಮನೆಗೆ ಬರ್ತಾ ಇದ್ದೆ. ಅವಾಗ ಅವನು ಹೇಳ್ತಾ ಇದ್ದ, ಸತ್ತಿಗೇರಿ ಅದು ಇದೆ, ಸತ್ತಿಗೇರಿ ಅಂತ ಅವಾಗ ಹೇಳ್ತಾ ಇದ್ದ ಅವನು 20 ವರ್ಷ ಹಿಂದೆ. ಅವಾಗ ಇದೆಲ್ಲ ಮಾಡ್ಲಿಕ್ಕೆ ನಾವೆಲ್ಲ ಸಾಕಷ್ಟು ಪ್ರಯತ್ನ ಮಾಡಿದ್ವಿ, ಸಾಕಷ್ಟು ಸಭೆಗಳಾದ್ವಿ, ಇಂಜಿನಿಯರ್ ಕೂಡ ಬಂದವರು ಕೂಡ. ಹಿಂದಿನ ನಮ್ಮ ಸರ್ಕಾರದಲ್ಲಿ ಇದು ಮೊದಲಾಗಬೇಕಾಯ್ತು, ಇದ್ರ ಹಿಂದ್ಗಡೆ ಇದೆಲ್ಲ ಮೊದಲಾಗ್ಬಿಡ್ತಾವ. ನಮಗೂ ಕೂಡ ಆತಂಕ ಇತ್ತದು. ಈ ಕಡೆ ರಾಮಪುರದಲ್ಲಿ ದೊಡ್ಡ ನೀರಾವರಿ ಯೋಜನೆ ಆಯಿತು. ಅದಕ್ಕಿಂತ ಪೂರ್ವದಲ್ಲಿ ರಾಮೇಶ್ವರ ಏತ ನೀರಾವರಿ ಭಾಗದ ಕೊಪ್ಪ, ಆ ಕಡೆ ಕೌಜಲಗಿ ಭಾಗ ಕೂಡ ಆಯಿತು. ಆಮೇಲೆ ಬಳ್ಳಾರಿ ನಾಲ ಯೋಜನೆ ಕೂಡ ನಿಮ್ಮ ಯರಗಟ್ಟಿ ಮೇಲ್ಭಾಗದಲ್ಲಿ ಬರುವಂತ ಯೋಜನೆ ಸುಮಾರು ಆಯ್ತು. ಕೊನೆಗೆ ಬಹಳ ನಾವೇ ನಿರೀಕ್ಷೆ ಇಟ್ಟಿದ್ದೀವಿ ಈ ಭಾಗದ ರೈತರಿಗೆ ದೊರೀಬೇಕಂತ. ಅದೇ ಆದ್ರೂ ಕೊನೆಗೆ ಅವ್ರು ತಡವಾದ್ರೂ ಕೂಡ ನಮಗೆ ಅದು ವಿಶ್ವಾಸ ವೈದ್ಯರ ಕಾಲದಲ್ಲಿ ಆಗೋದು ವಿಶೇಷ. ಯಾಕಂದ್ರೆ ಅವ್ರ ಕಾಲದಲ್ಲಿ ಆಗ್ಬೇಕಂತ ತಡ ಮಾಡ್ತಾ ಇತ್ತು ಬಹುಶಃ. ಯಾಕಂದ್ರೆ ಇತಿಹಾಸದಲ್ಲಿ ಉಳಿತಾ ಇದೆ, ಯಾವ ಕಾಲದಲ್ಲಿ ಆಯ್ತು, ಹೇಗಾಯ್ತು ಅನ್ನೋದು. ವಿಶ್ವಾಸ ವೈದ್ಯರ ಕಾಲದಲ್ಲಿ ಈ ಯೋಜನೆ ಆಗಿದೆ ಅಂತ ಇತಿಹಾಸದಲ್ಲಿ ಅದು ಯಾರು ಅಳಗಿಸ್ಲಿಕ್ಕೆ ಆಗೋಲ್ಲ. ಅಂತ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲ ಸಾಕ್ಷಿ ಆಗಿದ್ರಿ. ಇದ್ರ ಬಗ್ಗೆ ನಮ್ಮ ಇಂಜಿನಿಯರ್ ಕೂಡ ಸಾಕಷ್ಟು ವಿವರ ಕೊಟ್ಟಿದ್ದಾರೆ. ವಿಶ್ವಾಸ ವೈದ್ಯರು ಕೂಡ ಈ ಯೋಜನೆ ಬಗ್ಗೆ ಹೇಳಿದ್ದಾರೆ. ಸುಮಾರು 11 ಗ್ರಾಮಗಳಿಗೆ 17,000 ಎಕರೆ ಜಮೀನಿಗೆ ನೀರಾವರಿ ಬಳಸುವಂತ ಒಂದು ಕಾರ್ಯಕ್ರಮ. ಸುಮಾರು 1 TMCಯನ್ನ ನಾವು ಮಳೆಗಾಲದಲ್ಲಿ ಅಕ್ಟೋಬರ್ ವರೆಗೆ ಆ ನೀರನ್ನು ಎತ್ತಿ ನಿಮಗೆಲ್ಲ ಕೊಡುವಂತ ಒಂದು ಸರ್ಕಾರದ ಕನಸಿನ ಯೋಜನೆ. ಸುಮಾರು 546 ಕೋಟಿ ಯೋಜನೆ. ಅದರಲ್ಲಿ ಎರಡು ಭಾಗ ಇದೆ. ಈಗಾಗಲೇ ಒಂದು ಭಾಗ ಟೆಂಡರ್ ಆಗಿದೆ, ಇನ್ನೊಂದು ಭಾಗ ಬಹುಶಃ ಆಗಬೇಕಾಗಿದೆ. ಅದು ಆಗುವಂತ ಪ್ರಯತ್ನ ಇದೆ. ಸೊ ಅದನ್ನ ಶಾಸಕರು ಗಮನಹರಿಸಿ ತಮಗೆಲ್ಲ ಮಾಡಿಕೊಡುವಂತ ಪ್ರಯತ್ನವನ್ನ ಮಾಡ್ತಾರಂತ ಅವ್ರ ಮೇಲೆ ಖಂಡಿತವಾಗಿ ಭರವಸೆ ಇದೆ. ನಾವು ಕೂಡ ಅವಶ್ಯಕತೆ ಅದಕ್ಕೆ ಸಹಕಾರವನ್ನ ಮಾಡೇ ಮಾಡ್ತೀವಿ. ಯೋಜನೆಗೆ ವಿಶೇಷವಾಗಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ಸಹಕಾರ, ಉಪಮುಖ್ಯಮಂತ್ರಿಗಳಾದ ಶಿವಕುಮಾರ್ ಅವರ ಸಹಕಾರದಿಂದ ಇದು ಆಗಿ ಕೂಡ ಅವರು ಕೂಡ ಇದು ಬಹಳಷ್ಟು ಸಹಕಾರ ಯೋಜನೆ ಆಗಿದೆ. ಸೊ ಇದು 2ರಿಂದ 3 ವರ್ಷದಲ್ಲಿ ಆಗ್ಬೇಕಂತ ನಮ್ಮ ಕನಸಿದೆ, ಗುರಿ ಇದೆ. ಆದಷ್ಟು ಬೇಗ ಈ ಭಾಗದ ಬಹಳ ದಿನಗಳಿಂದ ಒಣ ಬೇಸಾಯದ ಭೂಮಿಲಿದ್ದಾರೆ, ಅವ್ರಿಗೆ ನೀರಾವರಿ ಬರಲಿ, ಅವರು ಆರ್ಥಿಕವಾಗಿ ಸಬಲೀಕರಣ ಆಗಬೇಕಾದ್ರೆ ಸರ್ಕಾರದ, ವಿಶೇಷವಾಗಿ ಸಿದ್ದರಾಮಯ್ಯ ಸರ್ಕಾರದ ಕನಸಾಗಿದೆ. ಆ ಕನಸಿಗೆ ಖಂಡಿತವಾಗಿ ನಮ್ಮ ಇಲಾಖೆ, ನಮ್ಮ ಸರ್ಕಾರ ಸ್ಪಂದನೆ ಮಾಡುತ್ತೆ ಅನ್ನೋ ಮಾತನ್ನ ಹೇಳುತ್ತಾ, ಇದ್ರ ಜೊತೆಗೆ ಇದು ಹಲವಾರು ಬೇಡಿಕೆಗಳನ್ನ ವೈದ್ಯರ ಮೇಲೆ ಇದೆ. ಹೊಸದಾಗಿ ಶಾಸಕರಾಗಿದ್ದಾರೆ. ಈ ಭಾಗದಲ್ಲಿ ಆಸ್ಪತ್ರೆ ಇರ್ಬೋದು, ಪಶು ಆಸ್ಪತ್ರೆ ಇರ್ಬೋದು, ಮತ್ತು ಇಲ್ಲಿ ಯರಗಟ್ಟಿ ಹೊಸ ತಾಲೂಕಿನಲ್ಲಿ ಎಲ್ಲ ಸರ್ಕಾರಿ ಕಚೇರಿಗಳು ಹಂತ ಹಂತವಾಗಿ ಬರ್ತಾ ಇದೆ. ಯಾಕಂದ್ರೆ ತಾಲೂಕಾಗಿರೋದ್ರಿಂದ ನ್ಯಾಚುರಲ್ ಆಗಿ ಬಂದೇ ಬರ್ಬೇಕು. ಅದು ನಮಗೆ ಬಹಳ ಈ ಭಾಗದಿಂದ ಕೊನೆಯ ಹಳ್ಳಿ ಕೂಡ ಸವದತ್ತಿ ಹೋಗೋದು ಕಷ್ಟ ಇತ್ತು. ಈಗ ಬಹಳ ಹತ್ರ ತಾಲೂಕು ಕಚೇರಿ ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದೆ. ಅದೆಲ್ಲ ತರಲಿಕ್ಕೆ ಕೂಡ ಸಾಕಷ್ಟು ಶಾಸಕರು ಪ್ರಯತ್ನ ಮಾಡ್ತಾರೆ. ಸುಮಾರು ಈ ಸಾರಿ ಬಹುಶಃ ತಹಶೀಲ್ದಾರ್ ಆಫೀಸು ಸ್ಯಾಂಕ್ಷನ್ ಆಗಿದೆ, ಈ ಸಾರಿ ಕೋರ್ಟ್ ಆಗಿದೆ. ಸೊ ಹಂತ ಹಂತವಾಗಿ ಒಂದೊಂದೊಂದು ಕಚೇರಿಗಳು ಬರ್ತಾ ಇದೆ. ಸೊ 4-5 ವರ್ಷಗಳಲ್ಲಿ ಯರಗಟ್ಟಿ ಅತ್ಯಂತ ಎಲ್ಲ ಸೌಲಭ್ಯಗಳು, ಸರ್ಕಾರ ಸೌಲಭ್ಯಗಳು ಮಾಡಿದಂತ ತಾಲೂಕು ಕೇಂದ್ರ ಹಾಗೆ ಆಗ್ತದೆ. ಪೊಲೀಸ್ ಸ್ಟೇಷನ್ ನ್ಯಾಚುರಲ್ ಆಗಿ ಹಾಗೆ ಆಗ್ತದೆ. ತಾಲೂಕು ಕೇಂದ್ರದಿಂದ ಶಾಸಕರು ಓಡಾಡ್ತಿದ್ರು. ನಾನು ಎರಡು ಮೂರು ಸಲ ಹೋಗಿದ್ದೆ, ಅವರು ಸಚಿವರು ಹೇಳ್ತಾ ಇದ್ರು, ನಿಮ್ಮಲ್ಲಿ ಕೇಸ್ ಕಡಿಮೆ ಇದೆ, ಮಾಡ್ಲಿಕ್ಕೆ ಬರೋಲ್ಲ ಅಂತ ಹೇಳ್ತಾರೆ. ಕಚೇರಿ ಆಗ್ಬೇಕಾದ್ರೆ ಇಷ್ಟು ಕೇಸ್ ಆದ್ರೆ ಕಚೇರಿ ಮಾಡ್ಲಿಕ್ಕೆ ಕಾಯ್ದೆ ಇದೆ ಕಾನೂನಲ್ಲಿ. ನಾನು ಹೋಗಿದ್ದೆ ಎರಡು ಮೂರು ಸಲ. ಏ, ಇಲ್ಲ.